ಅಲ್ಲಿ ಇದು ಆಯ್ತು.
ಏನು ಮಾಡಿದ್ರಪ್ಪ ಬಂದು?
ಒಟ್ಟು ಸಮಿ ಅವರು.
ಕುಮಾರಣ್ಣ ಹೋದ್ಮೇಲೆ ಹೇಳ್ತಾನೆ ನಿಮ್ಗೆ.
ಹೇಳಿಸ್ತೀನಿ ಬಿಡು, ನಾನೇ ಹೇಳಿಸ್ತೀನಿ.
ನಿನಗೆ ಪರಿಚಯದ ಅಣ್ಣ? ನಾನು ಎದ್ದೇಳಣ್ಣ, ನಾನು ಬರಬಾರ್ದು ಅಷ್ಟೇ.
ಏನು?
ನಮ್ಮ ಅತ್ತೆದು ನಮ್ಮ ದೊಡ್ಡಮ್ಮಂದು ಹೊಲ. ಭಾಗ್ಯಮ್ಮನ ಹೆಸ್ರಿಗೆ 2 ಎಕರೆ ಇರೋದು, ದೇವಮ್ಮನ ಹೆಸ್ರಿಗೆ 4 ಎಕರೆ 28 ಗುಂಟೆ ಐತೆ. ಅದನ್ನು ನಾವೇ ಮಾಡ್ಕೊಂಡು ತಿಂತೀವಿ. ನಮ್ಮ ದೊಡ್ಡಪ್ಪರು ಇಬ್ಬರು, ನಾವು. ಇವಾಗ ನಮ್ಮ ಚಿಕ್ಕಪ್ಪರು, ನಮ್ಮ ಅಜ್ಜನ ತಮ್ಮನ ಮಕ್ಕಳು, ನಮಗೂ ಭಾಗ ಬೇಕಿದ್ರೆ ನಮ್ಮದು ಭಾಗ ಐತೆ 3.5 ಎಕರೆ ಅಂತ ಬಂದಾರೆ. ಹೊಲ ಹೊಡಿಯಕ್ಕೆ ಬಂದಾಗ ನಮ್ಮ ದೊಡ್ಡಪ್ಪ ಒಯ್ದ, ನೀವು ಯಾಕೆ ಹೊಡಿತೀರ ನಮ್ಮ ಹೊಲನಂತ. ಅದಕ್ಕೆ ಇನ್ನೇನು ನಮ್ಮ ಅಪ್ಪನೂ ಒಯ್ದಾಗ ಅವಾಗ ಅವರು 7 ಜನನೂ ಸೇರ್ಕೊಂಡು ಹೊಡೆದಾರೆ ಆರೆಕೋಲಿಂದ. ನಮ್ಮ ಅಪ್ಪಗೆ ಫುಲ್ಲು ಸೀರಿಯಸ್ ಆಯಿತು. ಅದೊಂದು ಸ್ವಲ್ಪ ಪೆಟ್ಟಾಯಿತು. ಅವ್ನು ಮಾತಾಡೋಕೆ ಬರ್ತಿಲ್ಲ ಏನಿಲ್ಲ.
ಏನು?
ಜಮೀನು ಅಲ್ಲೇ
60-70 ವರ್ಷ.
60-70 ನಮಗೆ ಬುದ್ಧಿ ಬಂದಾಗಿನಿಂದನೂ ಮಾಡ್ತಾಯಿದ್ದೀವಿ, ನಾವೇ ಮಾಡ್ತಾಯಿದ್ದೀವಿ ಎಲ್ಲನೂ.
ಮತ್ತು?
ಇವಾಗ ಅದೇ ನಮಗೆ ಬೇಕಂತ ಆ ಕಡೆ ಅವ್ರ ಅಜ್ಜನ ಆಸ್ತಿಯಾಗೂ ಬೇಕಂತೆ, ಇವರು ಇದ್ರಾಗೂ ಭಾಗ ಬೇಕಂತೆ. ಇಲ್ಲಾಂದ್ರೆ ಕಡಿತೀವಿ, ಹೊಡಿತೀವಿ ಬರೇ ಅದೇ. ಅವಾಗೂ ದೇವಮ್ಮ ಮೇಲೆ ಹಂಗೆ ಗಲಾಟೆ ಮಾಡಿದ್ರು, ಅವಾಗೂ ಏನೂ ಆಗಿಲ್ಲ, ಬರೀ FIR ಹಿಡಿಯೋದು ಹೋಗೋದು. ಇವಾಗೂ ಮತ್ತೆ ಹಂಗೆ ಆಯಿತು. ಈಗ ಒಂದು ಸ್ವಲ್ಪ ಫುಲ್ ಸ್ಟ್ರಾಂಗ್ ಮಾಡಲೇಬೇಕು, ಅವ್ರನ್ನ ಒಳಗೆ ಹಾಕಲೇಬೇಕು. ಸಿದ್ದಪ್ಪ, ಕರಿಯಪ್ಪ ಮತ್ತು ಸೂರಮ್ಮ, ಲಕ್ಷ್ಮೀದೇವಿ, ಮಗ ಮನು. ನಾವೆಲ್ಲ ಇದ್ದಿಲ್ಲ ಸರ್, ನಾವೆಲ್ಲ ಬಾಡಿಗೆ ಹೋಗಿದ್ವಿ. ಫುಲ್ ಸೀರಿಯಸ್ ಆಯ್ತು ಅಂತ ಹೇಳಿದಾಗ ಆವಾಗ 12:30 ಲೆಕ್ಕಾಚಾರ ಟೈಮಿಂಗ್ನಾಗ ಬಂದರು ಇವರು. ಬೆಳಿಗ್ಗೆ ಅಲ್ಲಿ ಇವ್ರು ನಾಳೆ 10, 10:30 ಟೈಮಲ್ಲಿ ಅಲ್ಲೇ ಜಗಳ ಹೊಡೆದಾರೆ ಇವ್ರು ನಾಳೆ. ಅವಾಗಲಿದ್ದ ಬ್ಲಡ್ ಹೋಗಿ ಹೋಗಿ ಫೋನ್ ಮಾಡಿದಾಗ ನಾನು ಆಂಬುಲೆನ್ಸಲ್ಲಿ ಹಾಕ್ಕೊಂಬಂದೆ. 1, 1:30 ಟೈಮಲ್ಲಿ ಆಗಿತ್ತು. ಆಂಬುಲೆನ್ಸಿಗೆ ಫೋನ್ ಮಾಡಿ ಆಂಬುಲೆನ್ಸಿಂದ ಹಾಕ್ಕೊಂಬಂದೆ.